ಸಿಐಟಿಯು ಸಂಯೋಜಿತ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘಟನೆಯ ನೇತೃತ್ವದಲ್ಲಿ ಅಹೋರಾತ್ರಿ ಧರಣಿ ನಡೆಸಿದ್ದು, ಕೊರೆವ ಚಳಿಯನ್ನು ಲೆಕ್ಕಿಸದೆ ಅಂಗನವಾಡಿ ನೌಕರರು ಸಹಸ್ರಾರು ಸಂಖ್ಯೆಯಲ್ಲಿ ಜಮಾವಣೆಗೊಂಡಿದ್ದರು. ಅಂಗನವಾಡಿ ಕೇಂದ್ರಗಳನ್ನು ಮೇಲ್ದರ್ಜೆಗೇರಿಸಿ ಐಸಿಡಿಎಸ್ ಪ್ರತ್ಯೇಕ ನಿರ್ದೇಶನಾಲಯವನ್ನು ರಚಿಸಬೇಕು, ಗ್ರಾಚ್ಯುಯಿಟಿ ಅನುದಾನ ಬಿಡುಗಡೆ ಮಾಡಬೇಕು ಮತ್ತು ಬಜೆಟ್ನಲ್ಲಿ ಅನುದಾನ ಹೆಚ್ಚಿಸಬೇಕು ಹಾಗೂ ತಮ್ಮ ವೇತನವನ್ನು ಹೆಚ್ಚಿಸಬೇಕು ಎಂದು ಆಗ್ರಹಿಸಿ ಡಿಸೆಂಬರ್ ಹದಿನೇಳು ಮತ್ತು ಹದಿನೆಂಟರಂದು ಎರಡು ದಿನಗಳ ಕಾಲ ರಾಜ್ಯವ್ಯಾಪಿ ಪ್ರತಿಭಟನೆ ನಡೆಸಲಾಯಿತು.
ಆರು ವರ್ಷದ ಮಕ್ಕಳು ನಮ್ಮ ಮಕ್ಕಳು. ಅಂಗನವಾಡಿ ಕೇಂದ್ರದಲ್ಲಿ ಶಾಲಾ ಪೂರ್ವ ಶಿಕ್ಷಣ ನಡೆಯಲೇಬೇಕು. ಅಂಗನವಾಡಿ ಕೇಂದ್ರಗಳನ್ನ ಮೇಲ್ದರ್ಜೆಗೇರಿಸಿ, ಮೇಲ್ದರ್ಜೆಗೇರಿಸಿ. ಶಾಲಾ ಪೂರ್ವ ಶಿಕ್ಷಣ ನಮ್ಮಯ ಹಕ್ಕು. ಎಲ್ಲ ಶಾಸಕರು, ಸಚಿವರು ಅಧಿವೇಶನದಲ್ಲಿ ಅಂಗನವಾಡಿ ಬಗ್ಗೆ ಚರ್ಚೆ ಆಗಲೇಬೇಕು.
ಗುಜರಾತ್ ಹೈಕೋರ್ಟಿನ ತೀರ್ಪಿನಂತೆ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರನ್ನು ವರ್ಗ ಮೂರು ಮತ್ತು ನಾಲ್ಕು ಎಂದು ಪರಿಗಣಿಸಿ ಕಾಯಂ ಮಾಡಬೇಕು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಮಗ್ರ ಮಕ್ಕಳ ಅಭಿವೃದ್ಧಿ ಯೋಜನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆದೇಶದ ಪ್ರಕಾರ ಕೂಡಲೇ ಗ್ರಾಚ್ಯುಯಿಟಿ ಹಣ ಬಿಡುಗಡೆ ಮಾಡಬೇಕು. ಎರಡ್ ಸಾವಿರದ ಹದಿನೆಂಟರಿಂದ ಗೌರವಧನ ಹೆಚ್ಚಳವಾಗಿಲ್ಲದ ಪರಿಣಾಮ ಕುಟುಂಬ ನಿರ್ವಹಣೆಗೆ ಸಮಸ್ಯೆಯಾಗಿದೆ. ಕೂಡಲೇ ಇಪ್ಪತ್ತಾರು ಸಾವಿರ ಗೌರವಧನ ಹೆಚ್ಚಳ ಮಾಡಬೇಕು ಎಂದು ಸಿಐಟಿಯು ರಾಜ್ಯಾಧ್ಯಕ್ಷರಾದ ಎಸ್ ವರಲಕ್ಷ್ಮಿ ಆಗ್ರಹಿಸಿದ್ದಾರೆ.
ಅಂಗನವಾಡಿ ನೌಕರರಿಗೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿರುವ ಕಾಂಗ್ರೆಸ್ ಸರ್ಕಾರ ಹದಿನೈದು ಸಾವಿರ ರೂಪಾಯಿವರೆಗೆ ಗೌರವಧನವನ್ನು ಹೆಚ್ಚಳ ಮಾಡ್ತೀವಿ ಅನ್ನುವಂಥ ಒಂದು ಆಶ್ವಾಸನೆಯನ್ನು ಕೊಟ್ಟಿತ್ತು. ಆದರೆ ಅವರು ಅಧಿಕಾರಕ್ಕೆ ಬಂದು ಒಂದೂವರೆ ವರ್ಷ ಆಯಿತು, ಇದುವರೆಗೂ ಕೂಡ ಗೌರವಧನ ಹೆಚ್ಚಳದ ಬಗ್ಗೆ ಯಾವುದೇ ಪ್ರಸ್ತಾಪಗಳಿಲ್ಲ. ಹಾಗಾಗಿ ಈ ಒಂದು ಬಜೆಟಲ್ಲಾದರೂ ಕೂಡ ಆ ಒಂದು ಅಶ್ಯೂರೆನ್ಸನ್ನು ಫುಲ್ಫಿಲ್ ಮಾಡಬೇಕು ಅನ್ನುವಂಥದ್ದು. ಮತ್ತು ಎರಡನೇದು ಭಾಳ ಮುಖ್ಯವಾಗಿ ಕೇಂದ್ರ ಸರ್ಕಾರನೂ ಕೂಡ ಎರಡು ಸಾವಿರ ಹದಿನೆಂಟರಿಂದ ಯಾವುದೇ ಗೌರವಧನವನ್ನು ಹೆಚ್ಚಳ ಮಾಡಲಿಲ್ಲ. ಸೊ ಇವತ್ತು ಬೆಲೆ ಏರಿಕೆ ಆಗಿದೆ, ಕೆಲಸದ ಹೊರೆಗಳು ಹೆಚ್ಚಾಗ್ತಾ ಇದ್ದಾವೆ. ಈ ಎರಡರ ಆಧಾರದಲ್ಲಿ ಅವರು ವೇತನ ಪರಿಷ್ಕರಣೆ ಮಾಡಬೇಕಾಗಿತ್ತು, ಆದರೆ ಅದನ್ನು ಕೂಡ ಮಾಡಿಲ್ಲ. ಮೂರನೇದು, ಅಂಗನವಾಡಿಗಳನ್ನು ಮೇಲ್ದರ್ಜೆಗೆ ಏರಿಸಬೇಕು ಅಂತಕ್ಕಂಥ ಪ್ರಮುಖ ಬೇಡಿಕೆಯನ್ನು ನಾವು ಇಡ್ತಾ ಇದ್ದೀವಿ. ಯಾಕಂದರೆ ಇವತ್ತು ಮೂರಿಂದ ಆರು ವರ್ಷದ ಮಕ್ಕಳು ಏನು ಅಂಗನವಾಡಿಗೆ ಬರ್ತಾರೆ, ಅವರಿಗೆ ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನು ಕಡ್ಡಾಯಗೊಳಿಸಿ ಆ ಹೆಚ್ಚುವರಿ ಕೆಲಸಗಳಿಂದ ಅಂಗನವಾಡಿ ನೌಕರರನ್ನು ಬಿಡಿಸಿ, ಸೊ ಆ ಮಕ್ಕಳಿಗೆ ಸಿಗಬೇಕಾದಂಥ ಅಂದರೆ ಒಂದು ಫೌಂಡೇಶನ್ ಎಜುಕೇಷನ್ ಅಂತ ನಾವೇನು ಹೇಳ್ತೀವಿ, ಅದು ಅಂಗನವಾಡಿ ಕೇಂದ್ರಗಳಿಂದ ಸಿಗಬೇಕು. ಆ ರೀತಿಯಲ್ಲಿ ಸಿಗಬೇಕು ಅಂತ ಹೇಳಿದರೆ ಇವತ್ತು ಇರ್ತಕ್ಕಂಥ ಅಂಗನವಾಡಿ ಕೇಂದ್ರಗಳಲ್ಲಿ ಹಲವಾರು ಬದಲಾವಣೆಗಳು ಬರಬೇಕಾಗಿರೋದ್ರಿಂದ ಆ ಬದಲಾವಣೆಗಳ ಒಟ್ಟಿಗೆ ಅಂಗನವಾಡಿ ಕೇಂದ್ರಗಳನ್ನು ಮೇಲ್ದರ್ಜೆಗೇರಿಸಬೇಕು ಅಂತ. ಆಮೇಲೆ ಮತ್ತೆ ಮೂರನೇದು, ಇವತ್ತೇನು ಗುಜರಾತ್ ಹೈಕೋರ್ಟ್ ಒಂದು ತೀರ್ಪನ್ನು ಕೊಟ್ಟಿದೆ, ಅಂಗನವಾಡಿ ಕಾರ್ಯಕರ್ತರನ್ನ ಮತ್ತು ಸಹಾಯಕಿಯರನ್ನ ಕಾಯಂ ಮಾಡಬೇಕು ಅಂತ. ಸೊ ಇವತ್ತು ಕಾಯಂ ಮಾಡಬೇಕು ಅಂತಕ್ಕಂಥದ್ದನ್ನು ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಹಾಗೇನೆ ಸುಪ್ರೀಂ ಕೋರ್ಟು ಕೂಡ ನಮ್ಮ ಪರವಾದಂಥ ಒಂದು ಗ್ರ್ಯಾಚ್ಯುಟಿ ಕೊಡಬೇಕನ್ನುವಂಥ ತೀರ್ಪನ್ನು ಕೊಟ್ಟಿದೆ. ನಮ್ಮ ರಾಜ್ಯ ಸರ್ಕಾರ ಆದೇಶ ಕೊಟ್ಟಿದೆ, ಆದರೆ ಇದುವರೆಗೂ ಕೂಡ ಹಣ ಯಾರ ಕೈಲೂ ಕೂಡ ಸಿಗಲಿಲ್ಲ. ಮತ್ತು ಹಾಗೇನೆ ಅಂಗನವಾಡಿ ನೌಕರರು ಇವತ್ತು ಸುಮಾರು ನಿವೃತ್ತಿಯಾಗಿ ಮೂರು ನಾಲ್ಕು ವರ್ಷ ಆಗಿದೆ. ಸುಮಾರು ಹತ್ತು ಸಾವಿರ ಜನರಿಗೆ ಒಂದು ನಿವೃತ್ತಿ ಸೌಲಭ್ಯದ ಹಣ, ಅಂದರೆ ಎನ್ ಪಿ ಎಸ್ ಲೈಟ್ ಅಂತೇಳಿ ನಮ್ಮಲ್ಲಿ ಸ್ಕೀಮ್ ಇದೆ, ಆ ದುಡ್ಡು ಬರಬೇಕು. ಆದರೆ ಅದು ಕೂಡ ಇದುವರೆಗೂ ಯಾವುದು ಸೆಟ್ರೇಟ್ ಆಗಲಿಲ್ಲ. ಈ ಥರದ ಹಲವು ಬೇಡಿಕೆಗಳು ಇವತ್ತು ನಮ್ಮ ಮುಂದುಗಡೆ ಇದ್ದಾವೆ. ಈ ಬೇಡಿಕೆಗಳನ್ನು ಇಟ್ಕೊಂಡು ನಾವು ಈ ಒಂದು ಹೋರಾಟಕ್ಕೆ ನಾವು ಹೋಗಿದ್ದೇವೆ. ಇವತ್ತು ಕರ್ನಾಟಕ ರಾಜ್ಯದ ಸುಮಾರು ಇಪ್ಪತ್ತ ಒಂಬತ್ತು ಜಿಲ್ಲೆಗಳಲ್ಲಿನೂ ಕೂಡ ಈ ಹೋರಾಟ ನಡೆದಿದೆ. ಅಂದರೆ ಬೀದರಿಂದ ಹಿಡಿದು ಬೆಂಗಳೂರು ನಗರದ ತನಕ, ಇನ್ನೊಂದು ಕಡೆ ಕಾರವಾರದಿಂದ ಹಿಡಿದು ಚಾಮರಾಜನಗರ ತನಕನೂ ಕೂಡ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಅಂಗನವಾಡಿ ಕೆಲಸವನ್ನ ಸ್ಥಗಿತಗೊಳಿಸಿ ಇವತ್ತು ನಮ್ಮ ಸಂಗಾತಿಗಳು ಪ್ರತಿಭಟನೆಯಲ್ಲಿದ್ದಾರೆ. ರಾತ್ರಿನೂ ಕೂಡ ಪ್ರತಿಭಟನೆ ಮುಂದುವರೆದಿದೆ. ಈ ಮುಂದುವರೆದ ಭಾಗವಾಗಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಗೇನಾದ್ರೂ ಕೂಡ ಉತ್ತರವನ್ನ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನ ಹೇರ್ಲಿಕ್ಕೆ ಬೆಳಗಾಮಲ್ಲಿ ಕೂಡ ಬಾಗಲಕೋಟೆ, ಗದಗ್ ಮತ್ತು ಬೆಳಗಾಂ ಜಿಲ್ಲೆಯವರು ಈಗ ಅಲ್ಲಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸೊ ಮಾನ್ಯ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಬೇಕು ಅನ್ನೋದನ್ನ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಒತ್ತಾಯ ಮಾಡಿ ಅವ್ರು ಕೊಟ್ಟಿರುವಂಥ ಅಶ್ಯೂರೆನ್ಸ್ ಅಷ್ಟೇ ಅಲ್ಲದೆ ಈ ಒಂದು ಬೇರೆ ಬೇರೆ ತರದ ಬೇಡಿಕೆಗಳೇನಿದಾವೆ ಇದಕ್ಕೆಲ್ಲನೂ ಕೂಡ ಅವರು ಒತ್ತನ್ನ ಕೊಡಬೇಕು ಅನ್ನುವಂಥದ್ದನ್ನ ಡಿಮ್ಯಾಂಡ್ ಮಾಡಲಿಕ್ಕೆ ನಾವು ಈ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಮತ್ತೆ ಈ ಪ್ರತಿಭಟನೆಯಲ್ಲಿ ಇವತ್ತು ರಾಜ್ಯದಲ್ಲಿ ಹೆಚ್ಚು ಕಡಿಮೆ ಒಂದು ಎಪ್ಪತ್ತು ಸಾವಿರಕ್ಕಿಂತಲೂ ಕೂಡ ಹೆಚ್ಚು ನೌಕರರು ಪಾಲ್ಗೊಂಡಿದ್ದಾರೆ ಅನ್ನೋದನ್ನ ನಾವಿಲ್ಲಿ ಪ್ರಮುಖವಾಗಿ ಗಮನಿಸಬೇಕು. ಸೊ ಈ ಬಜೆಟ್ಗಳಲ್ಲಿ ಏನಾದರೂ ಕೂಡ ಆಗ್ಲಿಲ್ಲ ಅಂತ ಹೇಳಿದ್ರೆ ಬಹುಶಃ ಫೆಬ್ರವರಿ ತಿಂಗಳಿಂದ ನಾವು ರಾಜಧಾನಿಯಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದ ಒಂದು ಪ್ರತಿಭಟನೆಗೆ ಹೋಗ್ಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ನಾವು ಈ ಮುಖಾಂತರವಾಗಿ ಕೊಡ್ತಾ ಇದ್ದೇವೆ.